ಹಾಯ್, ನಮಸ್ಕಾರ. ಮತ್ತೊಂದು Dressing room ಸೆಲೆಬ್ರೇಷನ್ ವಿಡಿಯೋಗೆ ಸ್ವಾಗತ, ಅದರ ಕನ್ನಡ ವರ್ಷನ್ಗೆ ಸ್ವಾಗತ. ಸೊ ಡಿ ಸಿ ಮೇಲೆ ಗೆದ್ದ ಮೇಲೆ ಹೇಗಿತ್ತು Dressing room ಸೆಲೆಬ್ರೇಷನ್? ಮೊದಲನೇದಾಗಿ ಕೃಣಾಲ್ ಪಾಂಡ್ಯದಿಂದ ಶುರುವಾಗುತ್ತೆ ವಿಡಿಯೋ. ಕೈ ಮುಗ್ದು ಅವರು ಹೇಳಿದ್ರು, ಇದು ನನ್ನ ರಿಯಾಕ್ಷನ್ ಆಗಿತ್ತು ಮ್ಯಾಚ್ ಗೆದ್ದ ಮೇಲೆ, ಅಬ್ಬಾ ಬ್ಯಾಟಿಂಗ್ ಅಲ್ಲಿ ನಾನು ಕ್ಲಿಕ್ ಆದೆ ಅಂತ. ಅದಾದ್ಮೇಲೆ ಕೊಹ್ಲಿ ಕೆ ಎಲ್ಗೆ ಆ ಕಾಂತಾರ ಸೆಲೆಬ್ರೇಷನ್ ಬಗ್ಗೆ ರೇಗಿಸಿದಿತ್ತು. ಸೊ ಏಳು ಔಟ್ ಆಫ್ ಟೆನ್ ಗೆದ್ದಿದ್ವಿ ಬಾಯ್ಸ್ ಅಂತ ಕೊಹ್ಲಿ ಫುಲ್ ಜೋಶಿಂದ ಬ್ಯಾಟ್ ಅನ್ನ ಅವರು ಕಿಟ್ ಒಳಗಡೆ ಇಟ್ರು. ರೊಮ್ಯಾರಿಯೋ ಫುಲ್ ಖುಷಿಯಿಂದ ಕೈ ಈ ಥರ ಪಂಚ್ ಮಾಡಿ ಎಸ್ ಅಂತ ಹೇಳಿದ್ರು. ಇನ್ನು ಜಿತೇಶ್ ಶರ್ಮಾ ಪಟಿದಾರ್ ಅವ್ರನ್ನ ಬಹಳ ಖುಷಿಯಿಂದ ತಬ್ಕೊಂಡ್ರು. ಇನ್ನು ವಿರಾಟ್ ಕೊಹ್ಲಿ ತಮ್ಮ ಬಾಲ್ಯದ ಗುರು ಕಾಲ್ಮುಟ್ಟಿ ನಮಸ್ಕರಿಸಿದ್ದು ವಿಶೇಷವಾಗಿತ್ತು. ಈ ಸಲ Dressing room ಅಲ್ಲಿ ತುಂಬಾ ವಿಶೇಷ ಅಂತಂದ್ರೆ ಜಿತೇಶ್ ಶರ್ಮಾ ಮಾತು ಶುರು ಮಾಡಿದ್ರು. ಸೊ ಅವ್ರು ಹೇಳಿದ್ದು ಟಾಪ್ ಆಫ್ the table ಅಲ್ಲಿ ಇರೋಕೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಕ್ಲಾಪ್ಸ್ ಹೊಡೆದ್ರು. ನಾವಿಲ್ಲಿ ಒಂದು ಒಳ್ಳೆಯ ಕಾರಣಕ್ಕೆ ಟೂರ್ನಿಯಲ್ಲಿ ಇದ್ದೀವಿ, ಎಲ್ಲರೂ ತಮ್ಮ ಕ್ಯಾರೆಕ್ಟರ್ನ ಬೇಕಾದಾಗ ತೋರಿಸಿದೀವಿ. ರಜತ್ ಕೂಡ ಮಾತನಾಡಿದ್ರು, ನಾವೀಗ ಬರೀ ಗೆಲ್ಲೋಕ್ ಆಡ್ತಿಲ್ಲ ಅಥವಾ ಕ್ವಾಲಿಫೈ ಆಗ್ಬೇಕು ಅಂತ ಅಷ್ಟೇ ಆಡ್ತಿಲ್ಲ, ನಾವೀಗ ಟಾಪ್ ಟೂಲ್ ಇರಬೇಕು ಅಂತ ನೋಡ್ತಾ ಇದೀವಿ ಅಂತ ಬಹಳ ಖಡಕ್ ಆಗಿ ಹೇಳಿದ್ರು. ಸೊ ಅದಾದ್ಮೇಲೆ ಆಂಡಿ ಮಾತನಾಡಿದ್ರು, ನಾವು ಕೊಹ್ಲಿನ ಈ ತರ ನಿಂತು ಮ್ಯಾಚ್ ಫಿನಿಶ್ ಮಾಡೋದು ನೋಡಿದೀವಿ, ಬಟ್ ಕೃಣಾಲ್ ಪಾಂಡ್ಯ ಈ ತರ ಕೊನೆವರೆಗೂ ಆಡಿರೋದು ನೋಡಿ ಖುಷಿ ಆಗ್ತಿದೆ ಅಂತ ಹೇಳಿದ್ರು. ನೀವು ತೋರಿಸಿದಂತಹ ಧೈರ್ಯ ಮತ್ತು ದೃಢ ಸಂಕಲ್ಪ ನಾವೆಲ್ಲ ಮೆಚ್ಚಿದೀವಿ ಅಂತ ಹೇಳಿದ್ರು. ಆಗ ಒಂದು ಸಂತುಷ್ಟ ಭಾವದಲ್ಲಿ ಅಲ್ಲಿ ಸಾರ್ಥಕ ಭಾವದಲ್ಲಿ ಕೂತಿದ್ರು ಕೃಣಾಲ್. ಅವರಿಗೆ ಆಂಡಿ ಹೇಳಿದಂಥ ಮಾತು ತುಂಬಾ ಖುಷಿ ಆಯ್ತು. ಇನ್ನು ಕೊಹ್ಲಿ ಕೂಡ ಫುಲ್ ಜೋಶಲ್ಲಿ ಎದ್ದು ನಿಂತು ಅಲ್ಲಿ ಎದ್ದು ಕ್ಲಾಪ್ ಮಾಡಿದ್ರು. ಇನ್ನು ಕೃಣಾಲ್, ನನ್ನ ಬೌಲಿಂಗ್ ಬಗ್ಗೆ ಕಾನ್ಫಿಡೆನ್ಸ್ ಯಾವಾಗಲೂ ಇತ್ತು, ಬಟ್ ಬ್ಯಾಟಿಂಗ್ನಲ್ಲಿ ಬಹಳ ವರ್ಷಗಳಿಂದ ನಾನು ಮಿಂಚಿರ್ಲಿಲ್ಲ. ಆದ್ರೆ ನನಗೆ ನಾನು ಯಾವತ್ತೂ ಕೂಡ ಹೇಳ್ಕೋತಾ ಇದ್ದೆ, ವೆಯ್ಟ್ ಮಾಡು ಕೆ ಪಿ, ನಿನ್ ದಿನ ಬಂದೇ ಬರುತ್ತೆ ಅಂತ. ಆ ದಿನ ಇವತ್ತು ಬಂತು ಅಂತ ಕೃಣಾಲ್ ಬಹಳ ಖುಷಿಯಿಂದ ನೆಮ್ಮದಿಯಿಂದ ಹೇಳಿದ್ರು. ಇನ್ನು ನಿಂಗಿಂತ ಮೊದಲು ಯಾವತ್ತೂ ನಿನ್ನ ಟೀಮ್ನ ಮುಂದಿಟ್ಟಾಗ ದೇವರು ಕೂಡ ಬ್ಲೆಸ್ ಮಾಡ್ತಾನೆ ಅಂತ ಅನ್ಸುತ್ತೆ, ಇವತ್ತು ದೇವರು ನನಗೆ ಬ್ಲೆಸ್ ಮಾಡಿದಾನೆ ಅಂತ ಕೃಣಾಲ್ ಹೇಳಿದ್ರು. ಇನ್ನು ಜಿತೇಶ್ ಮಾತನಾಡ್ತಾ, ಕೆ ಪಿ ಬಾಯ್ ವಿರಾಟ್ ಬಾಯ್ ನೋಡಿ ನಾವು ಕಲಿಯೋದು ತುಂಬಾ ಇದೆ ಅಂತ ಹೇಳಿದ್ರು. ಇನ್ನು ಆಂಡಿ ರಜತ್ ಪಟಿದಾರ್ ಕ್ಯಾಪ್ಟನ್ಶಿಪ್ ಬಗ್ಗೆ ಹೇಳಿದ್ರು. ನೀವು ಮಾಡಿದಂಥ ಬೌಲಿಂಗ್ ಚೇಂಜಸ್ ಇವತ್ತು ಸೂಪರ್ ಆಗಿತ್ತು, ವಿಕೆಟ್ಸ್ ಕೂಡ ಸಿಕ್ತು ಆ ಬೌಲಿಂಗ್ ಚೇಂಜಿಂದ ಅಂತ. ಇನ್ನು ಕೊನೆಯಲ್ಲಿ ಕೃಣಾಲ್, ನಾನು ಆರ್ ಸಿ ಬಿ ಸೇರಿದಂಥ ದಿನ ಒಂದು ಮಾತು ಹೇಳಿದೆ, ನಾವು ಈ ಸಲ ಏನೋ ಸ್ಪೆಷಲ್ ಮಾಡೋಕಿಲ್ಲಿ ಸೇರಿದ್ದೀವಿ ಅಂತ. ಅದೇನು ಸ್ಪೆಷಲ್ ಅಂತ ನಾನು ಈಗಲೇ ಹೇಳೋಕೆ ಹೋಗಲ್ಲ ಅಂತ ಕೂಡ ಒಂದು ಸಸ್ಪೆನ್ಸ್ ಇಟ್ಟರು ಕೃಣಾಲ್ ಪಾಂಡ್ಯ. ಸೊ ಓವರಾಲ್ ಒಂದು ಪಾಸಿಟಿವ್ ಆದಂಥ ವೈಬ್ ಟೀಮಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ಒಳ್ಳೆ ಸುದ್ದಿ ಈ ಸಲ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ತುಂಬ ಆತರ ಪಡೋದು ಬೇಡ, ಹಂತ ಹಂತವಾಗಿ ಹೋಗ್ತಾ ಇದ್ದೀವಿ. ಹೀಗೆ step by step step by step ಹೋಗ್ತಾ ಆ ಗುರಿ ರೀಚ್ ಆಗೋಣ. ಏನಂತೀರಾ? ನಮಸ್ಕಾರ.